ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವಿವತ್ತು ಹಿರೇಕೆರೂರು ತಾಲೂಕು ವರಾಹ ಗ್ರಾಮ ರವೀಂದ್ರ ಪೂಜಾರವರ ಶುಂಠಿ ಪ್ಲಾಟ್ನಲ್ಲಿದ್ದೀವಿ. ರವೀಂದ್ರ ಪೂಜಾರವರು ತಮ್ಮ ಶುಂಠಿಗೆ ಕಿರಣ್ ಮಾರ್ಗದರ್ಶನದಲ್ಲಿ ಏನೇನು ಮಾಡಿದರು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಒಳ್ಳೆಯ ಪ್ಲಾಟನ್ನು ಅವರು ಮಾಡಿದಾರೆ. ನಂತರ ರಗೋಡಿ, ನಂತರ ಹಿಮಾಚಲ ಎರಡನ್ನೂ ಕೂಡ ಅವರು ಬೆಳೆದಿದ್ದಾರೆ. ಸತತ ಏಳು ವರ್ಷದ ಅವರ ಅನುಭವ ಐತಿ ಏನು ಶುಂಠಿ ಬೆಳೆಯಲ್ಲಿ. ರೈತರ ಅನುಕೂಲಕ್ಕಾಗಿ ನಾವು ಕೆಲವೊಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ರವೀಂದ್ರ ಅವರೇ, ನೀವು ಶುಂಠಿ ಈಗ ಎಷ್ಟು ದಿನದ ಬೆಳೆ?
ನಾಲ್ಕು ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ.
ನಾಲ್ಕು ತಿಂಗಳ ಬೆಳೆ, ನಾಲ್ಕು ತಿಂಗಳ ಕಂಪ್ಲೀಟ್.
ಹ್ಞೂ
ಈಗ ಮರಿಗಳ ಸಂಖ್ಯೆ
ಮರಿಗಳು ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಇದೆ.
ಇಪ್ಪತ್ತರಿಂದ ಇಪ್ಪತ್ತೈದು ಮರಿ ಇದೆ.
ಹಾಂ ಸರ್,
ಏನು ಗರಿಗಳು ಇಷ್ಟು ಅಗಲವಾಗಿ ಕಾಣ್ತಾ ಇದೆ, ಏನು ನಿಮಗೆ ಇದರ ಅಭಿಪ್ರಾಯ?
ಚೆನ್ನಾಗಿದೆ ಸರ್.
ಹಾಂ,
ಬರಿಗಿನೂ ಅಗಲ ಇದೆ ಸರ್, ಹೆಲ್ದಿ ಇದೆ ರೀ. ಮರಿ ಬಂದಿದ್ದಷ್ಟು ದಪ್ಪ ಇದೆ ರೀ.
ಮರಿ ದಪ್ಪ ಇದೆ.
ಹಾಂ ಸರ್,
ಹಾಂ, ಏನು ನಿಮ್ಗೆ ಈ ಕಿರಣ್ ಮಾರ್ಗದರ್ಶನ ಏನು ನೀವು ಈಗ ಎರಡು ವರ್ಷದಿಂದ ಪಡಿತಾ ಇದ್ದೀರಿ, ಏನು ಅನಿಸ್ತಾ ಇದೆ ಕಿರಣ್ ಪ್ರಾಡಕ್ಟ್ಗಳು ನಿಮ್ಗೇನು ಅನ್ನಿಸ್ತಾ ಇದೆ?
ಚೆನ್ನಾಗಿದೆ ಸರ್. ಭಾಳ ಭಾಳ ಅಂದ್ರೆ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಈಗ ಈ ಹಿಂದೆ ನೀವು ಏನು ಶುಂಠಿ ಹಿಂದಿನ ವರ್ಷ ಬೆಳೆದಿದ್ರಿ, ನಿಮ್ಮ ಶುಂಠಿ ತೂಕದಲ್ಲಿ ಅಥವಾ ಇದರಲ್ಲಿ ಏನಾದರೂ ಬದಲಾವಣೆಗಳನ್ನು ಕಂಡ್ರೆ?
ಅದು ಮೊದ್ಲಿಗೆ ಮಾಡಿದ್ದಕ್ಕೂ ಒನಿಟ ಇದು ಕೆರನ್ ಮಾರ್ಗದರ್ಶನ ಮಾಡೋದಕ್ಕೂ ವ್ಯತ್ಯಾಸ ಕಂಡವ್ರಿ.
ಹ್ಞೂ, ಶುಂಠಿ ತೂಕ ಜಾಸ್ತಿ ಬರುತ್ತೆ.
ವೇಟ್ ಜಾಸ್ತಿ ಬರ್ತೈತೆ ರೀ. ಹಾಂ ಸರ್.
ಈ ವರ್ಷ ನೀವೇನು ಶುಂಠಿ ಬೆಳೀತಾ ಇದ್ದೀರಿ, ಏನು ವರ್ಷದಂತೆ ಕೆಲವೊಂದು ರೋಗಗಳು ಇಂಥವೆಲ್ಲ ಮಾತಾಡ್ತಾರೆ, ನೀವೇನೇನು ಮಾಡಿದ್ರಿ ಇದಕ್ಕೆ?
ನಾವು ಬೆಂಕಿ ರೋಗ ಎಲ್ಲ ಬಂದಾಗ ನಾವು ಪಾಲಿಟಾನ್ ಎಲ್ಲ ಸ್ಪ್ರೇ ಕೊಟ್ಟೆವು ಸರ್. ಇದು ಕೆರನಿಂದ ಮೊದ್ಲಿಗೆ ಬೀಜೋಪಚಾರನ ಜರ್ಮಿಟಾನ ಮಾಡಿದ್ವಿ ರೀ ಕೆರನ್ ಆರ್ಗ್ಯಾನಿಕ್.
ಹಾಂ ಹಾಂ
ಆಮೇಲೆ ನಾವು ಇದನ್ನ ಒನಿಟಾನ್ ಕೊಟ್ಟೇವ್ರಿ, ರ್ಯಾಪಿಡಾನ್ ಕೊಟ್ಟೆವು ಸರ್, ಹರ್ವಾಸ್ ಕೊಟ್ಟೇವ್ರಿ ಚಿಕನ್ ಜೊತೆಗೆ ಡ್ರಿಂಚು ವಿತ್ ಸ್ಪ್ರೇ ಎರಡೂ ಮಾಡಿದ್ವಿ.
ಹಾಂ ಮಾಡಿದ್ರಿ.
ಹಾಂ ಸರ್.
ಇದ್ರ ಜೊತೆಗೆ ಮತ್ತೆ ಗೊಬ್ಬರಗಳನ್ನು
ಗೊಬ್ಬರಗಳು ಎರಡು ಮುಗ್ದಿದ್ವಿ.
ಎರಡು ಗೊಬ್ಬರನೂ ಹಾಕಿದ್ರಿ, ಗೊಬ್ಬರಗಳನ್ನು ಹಾಕಿರಿ.
ಹಾಂ ಸರ್, ಹಾಕಿದ್ವಿ.
ಮೂಲ ಸಗಣಿ ಗೊಬ್ಬರ ಏನಾದ್ರು ಸಗಣಿ ಗೊಬ್ಬರ ಹಾಕಿರಿ.
ಸಗಣಿ ಗೊಬ್ಬರ ಹಾಕಿದ್ದೇವೆ ಸರ್. ಸಗಣಿ ಗೊಬ್ಬರ ಎರಡು ಟ್ರಿಪ್ ಹಾಕಿದ್ವಿ
ಮತ್ತೇನಾದರೂ ಜೈವಿಕ ತತ್ವಗಳನ್ನು ಬಳಸಿದ್ರೆ ಏನೇನು ಬಳಸಿದ್ರಿ?
ಹಾಕಿದ್ದೇವೆ ಸರ್. ಜೈವಿಕ ಗೊಬ್ಬರಗಳು ಜಿಂಕು, ಬೋರಾನು, ಟ್ರೈಕೋಡರ್ಮಾ, ಸುಡೋಮೋನಸು ಯೂಸ್ ಮಾಡೇವಿ ಸರ್.
ಅಲ್ಲ, ಇವು ಟ್ರೈಕೋಡರ್ಮಾ ಹಾಕಿದ್ರಿ. ಹಾಂ ಹಾಂ
ಗೊಬ್ಬರ ಜೊತೆಗೆ ಯೂಸ್ ಮಾಡೇವಿ ಸರ್. ನೆಕ್ಸ್ಟ್ ಒಂದು ಟ್ರೈಕೋಡರ್ಮಾ, ಸುಡೋಮೋನಸು, ವ್ಯಾಮು ಇವನ್ನೊಂದ್ಸಲ ಡ್ರಿಂಚು ಕೊಟ್ಟೆವು ಸರ್.
ಹಾಂ ಫ್ರೆಂಚು ಕೊಟ್ಟಿದ್ದು ಇದು ಮಾಡಿದ್ವಿ.
ಹಾಂ ಸರ್. ಹಾಂ ಸರ್.
ಓವರಾಲ್ನೊಳಗೆ ಈಗೆಲ್ಲ ಅಕ್ಕಪಕ್ಕನೂ ಶುಂಠಿ ಇದಾವು.
ಹಾಂ ಸರ್.
ನಿಮ್ಗೇನು ಅನ್ಸುತ್ತೆ ನಿಮ್ಮ ಶುಂಠಿ, ಅವ್ರ ಶುಂಠಿ ಬೆಳವಣಿಗೆಗಳು ಇವೆಲ್ಲ?
ನಮಗೆ ಚೇಂಜ್ ಕಾಣಿಸ್ತಾ ಇದೆ ಸರ್.
ಹಾಂ
ಬರೋ ಕುಡಿಗಳಷ್ಟು ನೇರವಾಗಿ ದಿಟ್ಟವಾಗಿದಾವೆ ಸರ್.
ಹಾಂ ಹಾಂ
ಮರಿಗಳು ಹೆಲ್ದಿ ಇದಾವೆ ಸರ್, ಬಂದಿರೋ ಮರಿಗಳು. ಆಮೇಲೆ ಎಲಿಗಳು ಎಲ್ಲ ಅಗಲ ಬರ್ತಿದ್ದಾವೆ ಸರ್.
ಎಲ್ಲ ಬರ್ತಾ ಇದೆ.
ಹಾಂ ಸರ್.
ಏನು ಅಕ್ಕಪಕ್ಕ ತೋಟದವ್ರು ಏನಾದರೂ ನಿಮ್ಗೆ ಸಂಪರ್ಕ ಮಾಡ್ತಾರಾ, ಏನಾದರೂ ಮಾಹಿತಿ ಬಗ್ಗೆ?
ಈಗ ಕೇಳ್ತಾ ಇದಾರೆ ಸರ್, ಆಲ್ಮೋಸ್ಟ್ ಅಲ್ಲಿ ಏನು ಮಾಡಿದಿರಿ, ಇಷ್ಟು ಚೆನ್ನಾಗಿ ಬಂದೈತಿ, ನಮಗೆಲ್ಲ ಹಳದಿ ಆಗಿದ್ದಾವೆ, ಇದಿಷ್ಟು ಕಪ್ಪು ಐತಲ್ಲ, ಹಳದಿ ಇದ್ದದ್ದು ಕಪ್ಪಾಗೈತಲ್ಲ, ರೀಸನ್ ಏನು ಮಾಡಿದಿರಿ ಅಂತ ಕೇಳ್ತಾ ಇದ್ದಾರೆ.
ಹಾಂ ಹಾಂ ಏನು ಮಾಡಿದ್ರಿ ನೀವು? ಅದು ಏನು ಈಗ ನಿಮಗೂ ಇದು ಒಂದು ತಿಂಗಳಿಂದ ನಾವು ವಿಸಿಟ್ ಮಾಡಿದಾಗ ಅಲ್ಲಲ್ಲಿ ಹಳದಿ ಕಾಣ್ತಿತ್ತು.
ಹೌದು ಸರ್.
ಈ ಹಳದಿ ಕಾಣ್ತಕ್ಕಂಥ ವ್ಯವಸ್ಥೆಗೆ ನೀವೇನು ಮಾಡ್ಕೊಂಡ್ರಿ?
ಕಿರಣ್ ಕಂಪ್ನಿದ ಯೂಸ್ ಮಾಡೇವಿ ಸರ್. ಒನ್ ಟೈಮ್ ಸ್ಪ್ರೇ ಕೊಟ್ಟಿದ್ದೇವೆ ಸರ್.
ಹ್ಞೂ
ಆಮೇಲೆ ರ್ಯಾಪಿಡಾನ, ಆಮೇಲೆ ಇದನ್ನು ಟ್ರೈಕೋಡರ್ಮ ಸುಡೋಮೋನಸ್ ಡ್ರಿಂಚು ಕೊಟ್ಟಿವಿ ಸರ್.
ಗೊಬ್ಬರ
ಗೊಬ್ಬರ ನಾಲ್ಕು ಚೀಲ ಕೊಟ್ಟಿದ್ದೀವಿ ಸರ್ ಫಸ್ಟಿಂದ ಸಲ. ಈಗ ಎರಡು ಗೊಬ್ಬರ ಮುಗಿದಿದ್ದೀವಿ ರೀ. ಮೊದಲನೇ ಸಲ ನಾಲ್ಕು ಕಾಂಪ್ಲೆಕ್ಸ್ ಕೊಟ್ಟಿದ್ದೀವಿ ರೀ. ಎರಡನೇ ಬಾರಿ ಮೂರು ಕಾಂಪ್ಲೆಕ್ಸ್ ಕೊಟ್ಟಿದ್ದೀವಿ ರೀ. ಡೈರೆಕ್ಟಾಗಿ ಯೂರಿಯಾ ಗೊಬ್ಬರ ಏನು ಯೂಸ್ ಮಾಡಿದ್ವಿ ಸರ್.
ಡ್ರೆಂಚಿಂಗ್ ಏನು ಕೊಟ್ರಿ?
ಡ್ರಿಂಚಿಂಗು ಸ್ಟಾರ್ಟಿಂಗ್ ಫಸ್ಟಿನ ಡ್ರಿಂಚಿಂಗ್ ಸರ ರ್ಯಾಪಿಡಾನ್ ಕೊಟ್ಟಿವಿ ಸರ್. ಅದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇವನ್ನೆಲ್ಲ ಕೊಟ್ಟಿದ್ದೀವಿ ಸರ್.
ಹ್ಞೂ
ಎರಡನೇ ಡ್ರಿಂಚಿಂಗು ರ್ಯಾಪಿಡಾನ, ಒನಿಟಾನ, ಆಮೇಲೆ ಟ್ರೈಕೋಡರ್ಮು ಸುಡೋಮೋನಸ್ ಕೊಟ್ಟಿದ್ದೀವಿ ರೀ. ಮೂರನೇ ಡ್ರಿಂಚಿಂಗ್ ಸೇಮ್ ಇದನ್ನೇ ಮಾಡಿದ್ವಿ ಸರ್.
ಇಲ್ಲಿವರೆಗೂ ಎಷ್ಟು ಸ್ಪ್ರೇ ಮಾಡಿರಿ?
ಆರು ಸ್ಪ್ರೇ ಆಗಿದೆ.
ಹ್ಞೂ ಏನೇನು
ಮೂರು ಕೆಮಿಕಲ್ಸ್ ಆಗಿದೆ ಸರ್. ಮೂರು ನಮ್ಮ ಇದು ಕಿರಣ್ ಆರ್ಗ್ಯಾನಿಕ್ ಕಂಪ್ನಿ ಹೋಗಿ ಸರ್.
ಏನು ಮಾಡಿದ್ರಿ ಕಿರಣ್ನಲ್ಲಿ?
ಕಿರಣ್ ಒನಿಟಾನ ಇದನ್ನು ಕೊಟ್ಟಿವಿ ಸರ್ ಸ್ಟಾರ್ಟಿಂಗ್ ನೈಂಟಿನಾಲ್ ಜಿಂಕ್ ಎಡಿಟಾ ಪೆರಿಸಲ್ಟಾ ಫಸ್ಟಿಗೆ ಕೊಟ್ಟಿವಿ ಸರ್.
ಹಾಂ, ಒನ್ ಟಾನಿಕ್ ನೈಂಟಿ ನಾಲು.
ಆಮೇಲೆ ಒನಿಟಾನ ಮತ್ತೊಂದು ಸಲ ಕೊಟ್ಟಿವಿ ಸರ್. ಒನಿಟಾನ ಜೊತೆಗೆ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳನ್ನ ಯೂಸ್ ಮಾಡಿ ಕೊಟ್ಟಿವಿ ಸರ್. ಮೂರನೇ ಡ್ರಿಂಚಿಂಗ್ ಇದೆ ಸ್ಪ್ರೇ ಹರ್ಬಾಸ್ ಒನಿಟಾನ ಕೊಟ್ಟಿವಿ.
ಹಾಂ, ಒನ್ ಟಾನಿಕ್.
ಹಾಂ, ಕೆಮಿಕಲ್ನ ಮೂರು ಮಾಡಿದ್ವಿ.
ಈ ಮಧ್ಯದೊಳಗೆ ಕೆಮಿಕಲನ್ನು ಮಾಡ್ತೀವಿ. ಎಷ್ಟು ದಿವಸದ ಅಂತರ ಇಟ್ಕೊಂಡ್ರಿ?
ಹದಿನೈದು ದಿನದ ಅಂತರ.
ಹದಿನೈದು.
ಹಾಂ,
ಕೊಳೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಳ್ಳೆ ಕೆಲವೊಂದು ಹತ್ರ ಕಾಣಿಸಿಲ್ಲ. ಇದು ಹಾಕಿದ್ವಲ್ಲ ಸರ್, ಐದು ವರ್ಷದಿಂದ ಶುಂಠಿ ಹಾಕಿದ್ವಿ ಸರ್. ಅದು ಅವಾಗ ಎಲ್ಲೆಲ್ಲಿ ಬಂದಿತ್ತು ಅಲ್ಲಿ ಕೆಲವೊಂದು ಹತ್ರ ಬಂದಿದೆ ಸರ್. ಆದ್ರೆ ಅದನ್ನು ರ್ಯಾಪಿಡಾನ ಹರ್ಬಾಸಿ ಇವನ್ನೆಲ್ಲ ಯೂಸ್ ಮಾಡ್ಕೊಂಡು ಕೆಲವು ಅವನ್ನ ಅಲ್ಲಿಗೆ ನಿಲ್ಸಿದ್ದೇವೆ ಸರ್.
ಹ್ಞೂ
ಕೊಳೆ ಮಾಮೂಲಾಗಿ ಬರ್ತದೆ ಸರ್, ಅಷ್ಟು ಮಾಮೂಲಾಗಿ ಬರ್ತೈತೆ ರೀ.
ಹ್ಞೂ
ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೇವೆ ಸರ್. ಮುಂದೆ ಎಲ್ಲಿ ಹೊಡೆದಿಲ್ಲ ಸರ್ ಮತ್ತೆ.
ಕೊಳೆ ಬಗ್ಗೆ ನಿಮಗೆ ಏನು ಹೆದರಿಕೆ ಇಲ್ಲ ಅಂತ?
ಇಲ್ಲ ಸರ್, ಇಲ್ಲ.
ಈ ಶುಂಠಿ ಈಗೇನು ಇಷ್ಟು ಚೆನ್ನಾಗಿದೆ ಅಂತ ನೀವೇನಂತೀರಿ? ಪ್ರಾರಂಭದಲ್ಲಿ ಇದು ಹುಟ್ಟೋದು ಭಾಳ ನಿಧಾನ ಆಗಿತ್ತು ಅಂತ ನೀವು ಅಂದ್ರಿ, ಏನು?
ಹೌದು ಸರ್. ಯಾವಾಗಲೂ ನಾವು ಶುಂಠಿ ಹಾಕಿದಾಗ ಸರ್ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಇಪ್ಪತ್ತೈದು ದಿನಕ್ಕೆ ಮೆರಿ ಕಾಣ ಸರ್, ಮೆಳಿಕೆ ಸಣ್ಣಕ್ಕೆ. ಈ ಸಲ ಒಂದೇ ತಿಂಗಳು ಹತ್ತು ದಿನ ಆದ್ರೆ ಕಾಣಿಸ್ತಿದ್ವಿ.
ಹ್ಞೂ
ನಾವು ಮೊದ್ಲಿಗೆ ಈ ಬಿಸಿಲಿನ ವಾತಾವರಣಕ್ಕೆ ಈ ಥರ ಆಗಿದೆ, ಮುಂದೆ ಕಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ವಿ ರೀ, ಹುಟ್ಟತ್ತೆ ಇಲ್ಲ ಅಂತ. ಆದರೂ ಈ ಲೆಕ್ಕಕ್ಕೆ ಬರ್ತೈತಿ ಅನ್ಕೊಂಡಿದ್ದಿಲ್ಲ ರೀ.
ಹ್ಞೂ
ಕಿರಣ್ ಮಾರ್ಗದರ್ಶನ ಪಡ್ಕೊಂಡು ಯಾವ್ಯಾವ ರೀತಿ ಮಾಡ್ಕೊಂತ ಬಂದ್ವಿ ಸರ್, ಅದೇ ರೀತಿನ ಪ್ರತಿ ವರ್ಷ ಎಷ್ಟು ಈ ತಿಂಗಳಿಗೆ ಎಷ್ಟು ಬೆಳಿಬೇಕಾಯ್ತು ಅದಕ್ಕಿಂತ ಚೆನ್ನಾಗಿ ಬೆಳೆದಿದೆ ಸರ್.
ನೀರಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೀರು ನಮಗೆ ಮೊದಲಿಗೆ ಅಷ್ಟೊಂದು ಗೊತ್ತಿದ್ದಿಲ್ಲ ಸರ್, ಈ ಭೂಮಿಗೆ ಎಷ್ಟು ಬೇಕಾಗ್ತೈತಿ ಅಂತ ಹೇಳಿ. ಜಾಸ್ತಿ ನೀರನ್ನ ಬಳಸಿದ್ವಿ ಸರ್ ನಾವು. ಪ್ರತಿಯೊಂದು ಕುಡಿನೂ ಹಿಂಗೆ ಸೀದಾ ಇದ್ದಿವಿ ಸರ್, ಅವಾಗ ಎಲ್ಲ ಸೊಟ್ಟಿದ್ವಿ ಸರ್. ಅವತ್ತು ಕಿರಣ್ ಮಾರ್ಗದರ್ಶನದ ಮುಖಾಂತರ ನಾವು ನೀರನ್ನು ಕಡಿಮೆ ಬಳಸಿ ಅವಾಗ ಸರಿ ಆಗ್ತಾ ಬಂದ್ವಿ. ನೀರನ್ನು ಹಿತಮಿತವಾಗಿ ಬಳಸಿದ ಮೇಲೆ ನಮ್ಮ ಶುಂಠಿ ಈ ನೀಳುವಾದ ಗರಿಗಳು ಪ್ರತಿಯೊಂದೂ ಆಮೇಲೆ ಸ್ಟಾರ್ಟ್.
ಈ ನೀರು ಕಡಿಮೆ ಕೊಟ್ಟಿರೋದ್ರಿಂದನೂ ನಿಮ್ದು ಇಲ್ಲಿ ಇದರಲ್ಲಿ ಮರಿ ಇದು ಏನು ಕೊಳೆಯ ಅಂಶನೂ ಕಡಿಮೆ.
ಶುಂಠಿ ಚೆನ್ನಾಗಿದೆ ಅಂತಂದು ಹೇಳ್ಬೋದು ಸರ್. ಕೊಳೆನೇ ಕಡಿಮೆ ಇದೆ ಸರ.
ಹಾಂ,
ಈ ಥರ ಗರಿಗಳು ಅಷ್ಟು ಮೇಲೆ ಸೀದಾ ಬರೋದಕ್ಕೆ ನೀರು ಕಡಿಮೆ ಮಾಡಿದ್ರಿಂದನೇ ಆಗಿತ್ತು ಸರ್. ಅದು
ನೀರು ನೀರು ಮಾತ್ರ ನೀವು ಹಿತಮಿತವಾಗಿಯೇ ಕೊಟ್ಟಿಲ್ಲ.
ಬಳಸಿದ್ವಿ ಸರ್. ಹೌದು.
ಯಾಕಂದ್ರೆ ಭಾಳ ಜನ ಅಂತಾರೆ ಶುಂಠಿಗೆ ನೀರು ಭಾಳ ಬೇಕು ಅಂತ.
ಇಲ್ಲ ಸರ್, ನಾವು ನೀರು ಭಾಳ ಬಳಸಿದಾಗ ಪ್ರಾಬ್ಲಮ್ ಆಗಿತ್ತು ಸರ್. ಕಿರಣ್ ಮಾರ್ಗದರ್ಶನ ತಗೊಂಡು ಇದನ್ನು ಕಡಿಮೆ ಮಾಡಿದ ಮೇಲೆ ನಮ್ದು ಶುಂಠಿ ಚೆನ್ನಾಗಿದೆ.
ನೀರಿನ ಉಳಿತಾಯನೂ ಆಗೈತಿ, ಕೆಲಸದ ಉಳಿತಾಯನೂ ಆಗೈತಿ.
ಕೆಲಸದ ಉಳಿತಾಯ ಆಗಿದೆ.
ಹ್ಞೂ, ತುಂಬ ಧನ್ಯವಾದ.
Okay sir.